ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗಾಗಲೇ ತನ್ನ ಬಳಿ ಇರೋ ಒಡವೆಗಳು ನಕಲಿ ಅಂತ ಸಿಂಚನಾಗೆ ಗೊತ್ತಾಗಿದೆ. ಮನೆಗೆ ವಾಪಸ್ ಬಂದು ಹರೀಶ್ ಹತ್ರ ಕೇಳಿ, ನನ್ನ ಮನೆಯವ್ರ ಹತ್ರ ಕೇಳೇ ಕೇಳ್ತೀನಿ ಅಂತ ಹೇಳಿದಾಗ ಹರೀಶ್ ಇದೆಲ್ಲ ಕೇಳಬೇಡ, ನಾನೇ ಕೇಳ್ತೀನಿ ಅಂತ ಹೇಳಿ ಅವಳನ್ನ ಸುಮ್ಮನಾಗಿರ್ಸ್ತಾನೆ. ಹೀಗೆ ಮಾತಾಡ್ತಾ ಕೂತಿರ್ಬೇಕಾದ್ರೆ ಶ್ರೀನಿವಾಸ್ ಮನೆಗೆ ಪೊಲೀಸರು ಬರ್ತಾರೆ. ಹರೀಶ್ ಯಾರು ಅಂತ ಕೇಳಿದಾಗ ತಾನೇ ಅಂತ ಎದ್ದು ನಿಲ್ತಾನೆ. ಚೀಟಿ ವ್ಯವಹಾರ ಮಾಡಬೇಕಾದ್ರೆ ಕಾನೂನುಬದ್ಧವಾಗಿ ಏನೆಲ್ಲ ಮಾಡಬೇಕು ಅಂತ ಗೊತ್ತಿಲ್ವಾ? ಇಪ್ಪತ್ತೈದು ಲಕ್ಷದ ಚೀಟಿ ಮಾಡಿದ್ಯಾ, ಅದಕ್ಕೆ ಲೈಸೆನ್ಸ್ ತಗೋಬೇಕು ಅಂತ ಗೊತ್ತಿಲ್ವಾ? ನಿನ್ನ ಬಗ್ಗೆ ದೂರು ಬಂದಿದೆ, ನೀನು ಫೈನಾನ್ಸ್ ಮಾಡುವಾಗ ಕೂಡ ಸೂಕ್ತವಾದ ಪರವಾನಗಿ ಪಡ್ಕೊಂಡಿಲ್ಲ ಅಂತ ದೂರು ದಾಖಲಾಗಿದೆ. ಹೀಗಾಗಿ ಹೀಗಾಗಿ ನೀನು ವಿಚಾರಣೆಗೆ ಬರಬೇಕು ಅಂತ ಹರೀಶ್ನನ್ನ ಅಲ್ಲಿಂದ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಹರೀಶನ್ನ ಪೊಲೀಸರು ಬಂಧಿಸಿ ಕರ್ಕೊಂಡು ಹೋಗ್ತಾ ಇದ್ದಾಗೆ ಸಿಂಚನ ತವರ ಮನೆಗೆ ಓಡಿ ಹೋಗಿ ಅಪ್ಪನ ಹತ್ರ ಇರೋ ವಿಷಯನ ಹೇಳ್ಕೊಳ್ತಾಳೆ. ಆಗ ಜವರೇಗೌಡರು ಮರಿಗೌಡನನ್ನ ಪೊಲೀಸ್ ಸ್ಟೇಷನ್ಗೆ ಕಳಿಸಿ ಹರೀಶನನ್ನ ಬಿಡಿಸ್ಕೊಂಬರೋ ಹಾಗೆ ಹೇಳ್ತಾರೆ. ಹರೀಶನನ್ನ ಮರಿಗೌಡರು ಬಿಡಿಸ್ಕೊಂಡು ಬರ್ತಾರೆ. ಹರೀಶನನ್ನು ಕಂಡ ಕೂಡಲೇ ಸಿಂಚನ ಅಜ್ಜಿ ಒಂದೇ ಸಮನೆ ಅವನಿಗೆ ಬೈಯೋದಕ್ಕೆ ಶುರು ಮಾಡ್ತಾರೆ. ಜವರೇಗೌಡರು, ನೀನು ನನ್ನ ಕುಟುಂಬದ ಮರ್ಯಾದೆಯನ್ನ ತೆಗೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೀಯಾ, ನನ್ನ ಮಗಳ ಗಂಡ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ನಿನ್ನ ಸುಮ್ಮನೆ ಬಿಡ್ತಾ ಇದ್ದೀನಿ. ಒಂದು ಉದ್ಯೋಗ ನಡೆಸಬೇಕಾದ್ರೆ ಅದಕ್ಕೆ ಏನೇನು ಮಾಡಬೇಕು, ಅದಕ್ಕೆ ಯಾವ ಲೈಸೆನ್ಸ್ ತಗೋಬೇಕು, ಅದಕ್ಕೆ ಏನೇನೆಲ್ಲ ಲಿಮಿಟ್ಸ್ ಇದೆ, ಯಾವ್ಯಾವ ದಾಖಲೆ ಬೇಕು ಅನ್ನೋದು ಕನಿಷ್ಠ ಜ್ಞಾನ ಕೂಡ ನಿನಗೆ ಇಲ್ವಾ, ಯಾವ ಸೀಮೆ ಗಂಡಸು ನೀನು ಅಂತೆಲ್ಲ ಹೀನಾಯವಾಗಿ ಬೈತಾ ಇರ್ತಾರೆ. ಆಗ ಸಿಂಚನ ಮಧ್ಯೆ ಬಂದು, ದಯವಿಟ್ಟು ಬೈಬೇಡಿ, ನಾನು ಎಲ್ಲದನ್ನೂ ಸರಿ ಮಾಡ್ತೀನಿ, ಇನ್ನೊಂದ್ಸರಿ ಹೀಗೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಹರೀಶನನ್ನ ಅಲ್ಲಿಂದ ಕರ್ಕೊಂಡು ವಾಪಸ್ ಶ್ರೀನಿವಾಸ್ ಮನೆಗೆ ಹೊರಟೋಗ್ತಾಳೆ. ಇನ್ನು ಮನೆಯಲ್ಲಿ ಕ್ಯಾಮ್ರಾ ಇರಿಸಿರೋ ವಿಷಯ ಜಾನ್ವಿಗೆ ಗೊತ್ತಾಗಿ ಮನೆಯವ್ರ ಹತ್ರ ಹೇಳ್ಕೋಬೇಕು ಅಂತ ಅವಳು ಒದ್ದಾಡ್ತಾ ಇರ್ತಾಳೆ. ಫೋನಲ್ಲಿ ಮಾತಾಡಿದ್ರೆ ಜಯಂತ್ಗೆ ಗೊತ್ತಾಗುತ್ತೆ, ಅದಕ್ಕೆ ನಾನು ಮನೆಗೆ ಸೀದಾ ಹೋಗಿ ಮನೆಯವ್ರ ಹತ್ರ ಹೇಳ್ಬರ್ತೀನಿ ಅಂತ ನಿರ್ಧಾರ ಮಾಡಿ ಅವಳು ಅಜ್ಜಿನ ನೋಡ್ಕೊಳ್ತಾ ಇದ್ದ ನರ್ಸ್ ಹತ್ರ ಹೇಳಿ ಮನೆಯಿಂದ ತವ್ರ ಮನೆಗೆ ಹೊರಡ್ತಾಳೆ. ಇದನ್ನೆಲ್ಲ ಸಿ ಸಿ ಟಿ ವಿಯಲ್ಲಿ ಜಯಂತ್ ನೋಡ್ತಾ ಇರ್ತಾನೆ. ಹೊರಗಡೆ ಏನೋ ತರಕಾರಿ ತಗೋ ಹೊರಗಡೆ ಏನೋ ತರಕಾರಿ ತರೋದಕ್ಕೆ ಹೋಗಿರ್ಬೋದು, ಆಮೇಲೆ ಕೇಳಿದ್ರಾಯ್ತು ಬಿಡು ಅಂತಾನು ಅವನು ಸುಮ್ಮನಾಗ್ತಾನೆ. ಇನ್ನು ಮನೆಗೆ ಬರೋ ಸಿಂಚನ ಮನೆಯವರೆದ್ರೆಲ್ಲ ಕೂಗಾಡೋದಕ್ಕೆ ಶುರು ಮಾಡ್ತಾಳೆ. ನನ್ನ ಒಡವೆ ಕಾಣೆಯಾಗಿದೆ, ಅದಕ್ಕೆ ಈ ಮನೆಯಲ್ಲಿರೋರೇ ಕಾರಣ, ಈ ಮನೆಯಲ್ಲಿರೋರೇ ನನ್ನ ಒಡವೆನೆಲ್ಲ ಕದ್ದಿದ್ದಾರೆ, ಸುಮ್ಮನೆ ನನ್ನ ಒಡೆನ ಒಡವೆನ ವಾಪಸ್ ಕೊಟ್ಟರೆ ಸರಿ, ಇಲ್ಲಾಂದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೂ ಹೇಸೋದಿಲ್ಲ ಅಂತ ಹೇಳ್ತಾಳೆ. ಆಗ ಮನೆಯಲ್ಲಿರೋ ಅಣ್ಣ ತಮ್ಮಂದ್ರೆ ಜಗಳ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸಂತೋಷ್ನ ಹತ್ರ ಎತ್ಕೊಂಡಿದ್ದ ಐದು ಲಕ್ಷ ರೂಪಾಯಿ ವಿಷಯ ಕೂಡ ಹೊರಗೆ ಬಂದು, ನನ್ನ ಐದು ಲಕ್ಷ ರೂಪಾಯಿ ಕೊಟ್ಟರೆ ಸರಿ, ಇಲ್ಲಾಂದ್ರೆ ನಾನು ನಿನ್ನನ್ನು ಸುಮ್ಮನೆ ಬಿಡೋಲ್ಲ ಅಂತ ಅಣ್ಣ ತಮ್ಮಂದ್ರೆ ಜಗಳ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ.
ಇದನ್ನೆಲ್ಲ ಮನೆಗೆ ಬಂದ ಜಾನ್ವಿ ಬಾಗ್ಲಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಏನಣ್ಣ ಇದೆಲ್ಲ, ಯಾಕೆ ಇಂಥ ವಿಷಯಕ್ಕೆಲ್ಲ ಜಗಳ ಮಾಡ್ಕೊಳ್ತಾ ಇದ್ದೀರಾ, ಅಪ್ಪ ಅಮ್ಮನ್ನ ನೋಡಿ ಅವರಿಗೆ ಬೇಜಾರಾಗಲ್ವಾ ಅಂತ ಹೇಳಿದಾಗ, ನೀನ್ ಸುಮ್ನಿರು, ನಿನ್ಗೇನು ದೊಡ್ಡ ಮನೆಗೆ ಮದುವೆಯಾಗಿ ಹೋಗಿದ್ಯಾ, ನಿನ್ಗೆ ಯಾವ ಚಿಂತೆನೂ ಇಲ್ಲ, ಇಲ್ಲಿ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟು ದುಡ್ದು ನಾವು ಕೂಡ ಹಾಕ್ತಾ ಇದೀವಿ, ಕಷ್ಟ ಏನು ಅಂತ ನಮಗ್ ಗೊತ್ತಿದೆ, ಮಾತಾಡಬೇಡ ಅಂತ ಹೇಳಿದ ಕೂಡಲೇ ನಾವು ಸುಮ್ಮನಿರೋದಕ್ಕೆ ಆಗಲ್ಲ, ದುಡ್ಡು ಕಳ್ಕೊಂಡಿರೋನು ನಾನು ಅಂತ ಎಲ್ಲ ಹೇಳಿ ಜಾನ್ವಿ ಬಾಯಿ ಮುಚ್ಚಿಸ್ತಾಳೆ. ಇದೆಲ್ಲ ಆದ್ಮೇಲೆ ಇದು ಹೀಗೆ ಬಿಟ್ರೆ ಸರಿ ಹೋಗಲ್ಲ, ಮನೇನ ಭಾಗ ಮಾಡಲೇಬೇಕು ಅಂತ ಹೇಳಿ ಟೇಪ್ ತಗೊಂಡು ಅಣ್ಣ ತಮ್ಮ ಇಬ್ರು ಮನೆನೆಲ್ಲ ಭಾಗ ಮಾಡಿ ಮನೆ ಸಾಮಾನುಗಳನ್ನು ಕೂಡ ಬೇರೆ ಬೇರೆ ಮಾಡಿಬಿಡ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದ ಲಕ್ಷ್ಮಿ ಶ್ರೀನಿವಾಸ್ಗೆ ಬಹಳನೇ ಆಘಾತ ಆಗುತ್ತೆ. ಮಕ್ಕಳನ್ನ ತಡೆಯೋದಕ್ಕೂ ಆಗದೆ ಸುಮ್ಮನೆ ಇರೋದಕ್ಕೂ ಆಗದೆ ಅವರು ಒದ್ದಾಡ್ತಾ ಇರ್ತಾರೆ. ಇನ್ನು ಜಾನ್ವಿ ಮನೆಗೆ ಹೋದ ವಿಚಾರ, ಅವಳಿಗೆ ಸಿ ಸಿ ಕ್ಯಾಮ್ರಾ ಬಗ್ಗೆ ಗೊತ್ತಾಗಿರೋ ವಿಚಾರನ ಜಯಂತ್ ಮನೆಗೆ ಬಂದು ಸಿ ಸಿ ಟಿವಿಯಲ್ಲಿ ಚೆಕ್ ಮಾಡ್ತಾನೆ. ನರ್ಸ್ ಹತ್ರ ನನ್ನ ಹೆಂಡತಿ ಎಲ್ಲಿ ಹೋದ್ರು ಅಂತ ಕೇಳಿದಾಗ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ್ರು ಅಂತ ಹೇಳ್ತಾಳೆ. ಆಗ ಅವನಿಗೆ ಇನ್ನೊಂದಷ್ಟು ಗಾಬರಿ ಆಗತ್ತೆ. ಗಾಬರಿಯಿಂದಾನೇ ಜಾನ್ವಿ ಮನೆಗೆ ಓಡ್ ಹೋಗ್ತಾನೆ. ಆಗ ಜಾನ್ವಿಯನ್ನ ನೋಡಿದ ಕೂಡಲೇ ಜಾನ್ವಿ ಕೂಡ ಅವಳನ್ನ ಅವನನ್ನ ನೋಡಿ ಗಾಬರಿಗೊಳ್ತಾಳೆ. ಜಾನ್ವಿನ ಪಕ್ಕಕ್ಕೆ ಕರ್ಕೊಂಬಂದು ಮಾತಾಡೋ ಜಯಂತ್, ಈಗಾಗಲೇ ಮನೆಯಲ್ಲಿ ಬೇಕಾದಷ್ಟು ಆಗ್ತಾ ಇದೆ, ನನಗೆ ಗೊತ್ತಾಗಿದೆ ನಿಮಗೆ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾ ಇರೋ ವಿಚಾರ ಗೊತ್ತಾಗಿದೆ ಅಂತ, ಇದ್ರ ಬಗ್ಗೆ ನಾವು ಸಮಾಧಾನವಾಗಿ ಕೂತು ಮಾತಾಡೋಣ, ಈ ವಿಚಾರನ ಮನೆಯಲ್ಲಿ ಹೇಳ್ಬೇಡಿ, ಈಗ ಇಲ್ಲಿ ನಡೀತಾ ಇರೋದೇ ಸಾಕು ಅಂತ ಅವಳನ್ನ ಹೇಗೋ ಮಾತಾಡಿ ಸಮಾಧಾನ ಮಾಡಿ ನಾವಿನ್ನು ಹೋಗಿ ಬರ್ತೀವಿ ಅಂತ ಶ್ರೀನಿವಾಸ್ ಹತ್ರ ಹೇಳಿ ಅವಳನ್ನ ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಇನ್ನು ಪಶ್ಚಾತ್ತಾಪದಲ್ಲಿ ಸಿದ್ದೇಗೌಡ ಬೇಯ್ತಾ ಇದ್ರೆ ಕೇಸನ್ನ ರಿಓಪನ್ ಮಾಡಿಸೋದ್ರ ವಿಷಯವಾಗಿ ಭಾವನಾ ಮರಿಗೌಡರ ಹತ್ರ ಮಾತಾಡ್ತಾಳೆ. ಆಯ್ತು, ನಾನು ಮಾತಾಡ್ತೀನಿ, ಪೊಲೀಸರು ಏನ್ ಮಾಡ್ತಾ ಇದ್ರೆ ಅಂತ ನಾನು ತಿಳ್ಕೊಳ್ತೀನಿ ಅಂತ ಅವರು ಕೂಡ ಮುಂದಾಗ್ತಾರೆ. ಇನ್ನು ಮನೆಯಲ್ಲಿ ಕ್ಯಾಮ್ರಾ ಇಟ್ಟಿರೋದ್ರ ಬಗ್ಗೆ ಜಾನ್ವಿಗೆ ಏನಂತ ಹೇಳ್ತಾನೆ ಜಯಂತ್ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.